ನೋಡಿ, ತಿರುಕ್ಕಡೆಯೂರು ಅಭಿರಾಮಿ ಅಮ್ಮನ ದೇವಸ್ಥಾನ ಇದು ಬಂದ್ಬಿಟ್ಟು. ಈ ದೇವಸ್ಥಾನ ಬಂದು ರೀಚ್ ಆದ್ವಿ, ತಿರುಕ್ಕಡೆಯೂರು ರೀಚ್ ಆದ್ವಿ. ಅಲ್ಲಿಂದ ಸುಮಾರು ಒಂದು 30 ಕಿಲೋಮೀಟರ್ ಅಷ್ಟೇ. ಎಂಟ್ರೆನ್ಸ್ ಈ ಥರ ಇದೆ ನೋಡಿ. 60 ವರ್ಷ ಭಾಳ ಸಂಗಾತಿ ಜೊತೆ ಮದುವೆ ಆಗಿ 60 ವರ್ಷ ಪೂರೈಸಿರ್ತಾರಲ್ಲ, ಸೊ ಅವರು ಬಂದುಬಿಟ್ಟು ಇಲ್ಲಿ ವಿಶೇಷವಾದ ಪೂಜೆ ಮಾಡಿಸ್ತಾರೆ ಇಲ್ಲಿ. ಅಂದರೆ ಇಲ್ಲಿ ರೀಮದುವೆ ಮಾಡಿಸ್ತಾರೆ ಇಲ್ಲಿ ಒಳಗೆ. ನೋಡಿ, ಇದು ಎಂಟ್ರೆನ್ಸು ಅಭಿರಾಮಮ್ಮನ ದೇವಸ್ಥಾನ ಬಂದ್ಬಿಟ್ಟು ತಿರುಕ್ಕಡೆಯೂರಲ್ಲಿ. ನೋಡೋಣ ಒಳಗಡೆ ಎಷ್ಟಾಗುತ್ತೋ ಅಷ್ಟು ತೋರಿಸ್ತೀನಿ. ನೋಡಿ, ಒಳಗಡೆ ಎಂಟ್ರೆನ್ಸ್ ಎಷ್ಟು ಅದ್ಭುತವಾಗಿದೆ. ಅಷ್ಟು ದೂರ ಹೋಗ್ಬೇಕು ನಾವು ಈಗ. ನೋಡಿ, ವಾಲ್ಗ ವಾಲ್ಗ ಸೌಂಡ್ ಕೇಳಿಸ್ತಾ ಇದೆ ಒಳಗಡೆ. ಅಂದರೆ ರೀ ಮ್ಯಾರೇಜ್ ಮಾಡಿಸ್ತಾರಲ್ಲ 60 ಇಯರ್ಸ್ ಆದಮೇಲೆ. ಇಲ್ಲಿ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಅವ್ರ ಪತ್ನಿ ಕೂಡ ಬಂದಿದ್ದಾರೆ ಇಲ್ಲಿ ಈ ದೇವಸ್ಥಾನಕ್ಕೆ. ಅಷ್ಟು ವಿಶೇಷವಾದ ದೇವಸ್ಥಾನ, ಅಷ್ಟು ತುಂಬ ಒಳ್ಳೆ ದೇವಸ್ಥಾನ ಇದು. ನೋಡಿ ಹೇಗಿದೆ ದ್ವಾರಬಾಗಿಲು. ಇಲ್ಲಿ ಯಾವ ದೇವಸ್ಥಾನ ಆದ್ರೂ ನೋಡಿ ದ್ವಾರಬಾಗಿಲು ಎಷ್ಟು ದೊಡ್ಡದಿದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ ದ್ವಾರಬಾಗಿಲು. ನೋಡೋಣ, ಒಳಗಡೆ ಹೋಗೋಣ. ಹೇಗೆ ಕಾಣ್ತಿದೆ ನೋಡಿ, ಎಷ್ಟು ಜನ ಇದ್ದಾರೆ ನೋಡಿ. ಹೇಗಿದೆ ಅಲ್ವಾ ಜನ ನೋಡಿ, ಎಷ್ಟು ಜನ. ಗಜರಾಜ ಬೇರೆ ಇಲ್ಲೇ ಇದ್ದಾನೆ ನೋಡಿ. ಎಲ್ಲ ನೋಡಿದ್ರು ಜನ. ಗಜರಾಜನ ಜೊತೆ ಎಲ್ಲ ಆಶೀರ್ವಾದ ತಗೊಂತ ಇದ್ದಾರೆ ನೋಡಿ. ಅಪ್ಪ, ಫೋಟೋ ಅದು ಇದು ತಗೊಳ್ತಾ ಇದ್ದಾರೆ. ಇದು ಇನ್ನು ಅಲ್ಲೊಂದು ದ್ವಾರ ಬಾಗಿಲು ಕಾಣ್ತಿದ್ರೆ ಅದ್ರೊಳಗಡೆ ಹೋಗ್ಬೇಕನ್ಸುತ್ತೆ. ಸೊ ಇದೆಲ್ಲ ಜನ ನೋಡಿ, ಇಲ್ಲಿ ಯಾವುದೋ ಮದುವೆ ಆಗ್ತಾ ಇದೆ. ಒಂದು ನಿಮಿಷ ನೋಡೋಣ. ನೋಡಿ, ಅದೇ ಹೇಳಿದ್ನಲ್ಲ 60 ವರ್ಷದ ಏಜ್ 60 ಇಯರ್ಸ್ ಆದಮೇಲೆ. ಸೊ ನೋಡಿ, ಈ ಥರ ಬಂದು ಇಲ್ಲಿ ಮಾಡ್ತಾರೆ. ಡಾಕ್ಟರ್ ಶಿವರಾಜ್ ಕುಮಾರ್ ಕೂಡ ಬಂದ್ಬಿಟ್ಟು ಇಲ್ಲಿ ಈ ಪೂಜೆ ಮಾಡಿಸಿದ್ದಾರೆ. ನವದಂಪತಿಗಳು 60 ಇಯರ್ಸ್ ಆದಮೇಲೆ ಬರ್ತಾರೆ, ಎಲ್ಲರೂ ಬರ್ತಾರೆ ಇಲ್ಲಿಗೆ. ತುಂಬ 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 ಒಳ್ಳೆ ದೇವಸ್ಥಾನ ನೋಡಿ. ಅಲ್ಲಿಂದ ಬಂದರೆ ಫುಲ್ಲು ಹೇಗೆ ಕಾಣ್ತಾ ಇದೆ ಇದೆಲ್ಲ. ಈ ದ್ವಾರ ಬಾಗಿಲಲ್ಲಿ ಮತ್ತೆ ತಿರುಗಿ ಎಂಟ್ರಿ ಆಗ್ಬೇಕು ನಾವು. ನೋಡೋಣ ಒಳಗಡೆ ಹೇಗಿದೆ, ಎಲ್ಲಿ ತನಕ ಅಲೌಡ್ ಇದೆ ಅಲ್ಲಿ ತನಕ ವಿಡಿಯೋ ಮಾಡೋಣ. ನೋಡೋಣ, ತೋರಿಸ್ತೀನಿ ನಿಮ್ಗೆ ಆದಷ್ಟು ಎಷ್ಟಾಗುತ್ತೋ ಸಾಧ್ಯವಾದಷ್ಟು ಅಷ್ಟು ನಾನು ಕ್ಯಾಪ್ಚರ್ ಮಾಡಿ ತೋರಿಸ್ತೀನಿ. ನೋಡಿ, ಈ ಒಳಗಡೆ ಎಂಟ್ರಿ ಆಗ್ತಾ ಇದ್ವಿ ದೇವಸ್ಥಾನದ ಒಳಗಡೆ.
ಗರುಡಗಂಬ ಎಂಥದ್ದು ನಾವು ಇದು ಹೇಳ್ತೀವಲ್ಲ ಅದು. ಸೊ ಇದು ತಿರುಕ್ಕಡೆಯೂರು ಅಭಿರಾಮಿ ಅಮ್ಮನ ದೇವಸ್ಥಾನ ನೋಡಿ, ಎಷ್ಟು ಅದ್ಭುತವಾಗಿದೆ ನೋಡಿ. ಒಳಗಡೆ ಎಲ್ಲ ಮೇಳ ಸೌಂಡ್ ಕೇಳಿಸ್ತಿದೆ ನೋಡಿ ಇಲ್ಲಿ. ಸೊ ಅಲ್ಲಿ ಕ್ಯೂ ಇದೆಯಲ್ಲ, ಒಳಗಡೆ ಅಲ್ಲೇ ಹೋಗೋದು ಅನ್ಸುತ್ತೆ. ನಾನು ಇಷ್ಟು ಮಾತ್ರ ತೋರಿಸಿದ್ದೀನಿ ಒಳಗಡೆ, ಯಾಕಂದರೆ ತುಂಬ ಅಲೌಡ್ ಮಾಡಲ್ಲ ಕ್ಯಾಮ್ರಾನ. ಟ್ರೈ ಮಾಡೋಣ ನೋಡಿ. ಈ ಥರ ಎಲ್ಲ ಕಡೆನೂ ಮದುವೆ ಸಿದ್ಧತೆ ಈ ಥರ ನೋಡಿ, ಹಾರುಗಳೆಲ್ಲ ಹಾಕ್ಕೊಂಡಿದ್ದಾರಲ್ವ, ಇವರೆಲ್ಲರಿಗೂ ರೀ ಮದುವೆ. ಅವ್ರ ಯಜಮಾನ್ರಿಗೆಲ್ಲ ಅವರಿಗೆ 60 ವರ್ಷ ಆದರೆ ನೋಡಿ ಎಲ್ಲ ಕಡೆ ಹೋಮ, ಎಲ್ಲ ಕಡೆ ನೋಡಿ ಹೋಮ ಮಾಡಿಸ್ತಿದ್ದಾರೆ. ಅದ್ಭುತವಾಗಿದೆ ಅಲ್ವಾ ನೋಡಲಿಕ್ಕೆ? ನೋಡಿ, ಎಲ್ಲ ಮದುವೆ ಆಗಿರೋರು ಕೂತಿದ್ದಾರೆ ದಂಪತಿಗಳು. ನೋಡಿ, ಇಲ್ಲೆಲ್ಲ ಮದುವೆ ಜೋಡಿಗಳು 60 ಇಯರ್ಸ್ ಆದಮೇಲೆ ರೀ ಮದುವೆ ಅಂತಾರಲ್ಲ, ಎಷ್ಟು ನೋಡಲಿಕ್ಕೆ ಎಷ್ಟು ಸುಂದರವಾಗಿದೆ ನೋಡಿ. ನೋಡಲಿಕ್ಕೆ ನಮಗೇನೆ ಖುಷಿ ಆಗುತ್ತೆ. ಸೊ ಯಾರಾದರೂ ನಿಮ್ಮ ಮನೆಯಲ್ಲಿ ತಂದೆ ತಾಯಿಗಳು 60 ವರ್ಷ ಆದರೆ ಕರ್ಕೊಂಬಂದು ಇಲ್ಲಿ ರೀ ಮದುವೆ ಮಾಡಿಸಿ, ಅವ್ರ ಜೀವನದಲ್ಲಿ ಒಂದು ಒಳ್ಳೆ ಜೀವನ ಪರ್ಯಂತ ಗುರುತು ಇರುತ್ತೆ ಅವರಿಗೆ. ಆಮೇಲೆ ವಿಶೇಷವಾದ ದೇವಸ್ಥಾನ ಇದು ಬಂದ್ಬಿಟ್ಟು ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಹೋಮ ಮಾಡ್ತಾರೆ, ಪೂಜೆಗಳು ಮಾಡ್ತಾರೆ ನೋಡಿ. ಈ ಥರ ರೆಡಿ ಮಾಡಿ ಇಟ್ಕೊಂತಾರೆ ಪೂಜೆಗೆಲ್ಲ ನಾವು ಇದು ಮಾಡಿದ್ರೆ. ಸೊ ಹೂವಿನ ಹಾರ, ಪೂಜೆ ಸಾಮಾನು, ಈ ಥರ ಹೋಮ ಮಾಡಿಸೋದಾದ್ರೆ ಹೋಮ ಎಲ್ಲ ಎಲ್ಲ ಮಾಡಿದ್ದಾರೆ. ಇಲ್ಲೆಲ್ಲ ಪೂಜೆ ಎಲ್ಲ ಮಾಡಿದ್ದಾರೆ. ಆ ಕಡೆ ಮಾಡ್ತಾ ಇದ್ದಾರೆ ನೋಡಿ. ನೋಡಿ, ಇಲ್ಲೊಂದು ಲೈನ್ ಇದೆ, ಇದ್ರ ಪಕ್ಕದಲ್ಲೇ ನೋಡಿ ಈ ಕಡೆ ಇಲ್ಲೊಂದು ಲೈನ್ ಇದೆ. ಎಷ್ಟು ಸುಮಾರು ಸಾವಿರಾರು ಜನ ಇದ್ದಾರೆ, ಒಬ್ಬರು ಇಬ್ಬರಲ್ಲ ನೋಡಿ. ಎಲ್ಲ ನೋಡಿದ್ರು ಜನ ಇದ್ದಾರೆ. ಪೂಜೆ ಚೆನ್ನಾಗಿದೆ ಅಲ್ವಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಆಮೇಲೆ ಶೇರ್ ಮಾಡಿ, ಓಕೆನಾ? ಇದು ಬಂದ್ಬಿಟ್ಟು ತಿರುಕ್ಕಡೆಯೂರು ಅಭಿರಾಮಿ ಅಮ್ಮನ ದೇವಸ್ಥಾನ. ಭಾಳ ಒಳ್ಳೆ ದೇವಸ್ಥಾನ, ಬಂದು ವಿಸಿಟ್ ಮಾಡಿ. ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ, ಓಕೆನಾ? Thank you, bye. Next ನಾವು ತಿರುನಲ್ಲಾರು ಶನಿಮಹಾತ್ಮ ಟೆಂಪಲ್ಗೆ ಹೋದಾಗ ಅಲ್ಲೊಂದು ವಿಡಿಯೋ ಹಾಕ್ತೀನಿ, ಓಕೆನಾ? Thank you, bye.